Prajwal Revanna ಮಾಜಿ ಸಂಸದ ದೋಷಿ ಅನ್ನುವಂಥ ತೀರ್ಪು, ಅದಾದ ಬಳಿಕ ಜೀವ ಇರೋ ತನಕ ಕೂಡ ಜೈಲಲ್ಲೇ ಇರಬೇಕು ಅನ್ನುವಂಥ ತೀರ್ಪನ್ನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟಾಗಿದೆ. ಜೊತೆಗೆ ಅವರು ಸಜಾ ಕೈದಿಯಾಗಿದ್ದಾರೆ. ಎರಡನೇ ದಿನ ಈಗ ಸಜಾ ಕೈದಿಯಾಗಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಕಳೆದಿದ್ದಾರೆ. ಸರಿಯಾಗಿ ಊಟ ಇಲ್ಲ, ನಿದ್ದೆ ಬರ್ತಿಲ್ವಂತೆ, ಜೀವನ ಪರ್ಯಂತ ಜೈಲಲ್ಲೇ ಹೇಗಿರೋದು ಅಂತ ಕಣ್ಣೀರ್ ಹಾಕ್ತಿದ್ದಾರಂತೆ. ಇದರ ನಡುವೆ ಪರಪ್ಪನ ಅಗ್ರಹಾರ ಜೈಲಲ್ಲೇ ಪ್ರಜ್ವಲ್ ಹೊಸ ಖ್ಯಾತೆ ಬೇರೆ ತೆಗೆದಿದ್ದಾರೆ. ಕಠಿಣ ಕಾರಾಗೃಹ ಶಿಕ್ಷೆಯಲ್ಲಿ ಕೆಲಸ ಮಾಡುವುದು ಕೂಡ ಕಡ್ಡಾಯ. ಸಜಾ ಕೈದಿಯಾದವರು ಸಂಬಳ ಬೇರೆ ಕೊಡ್ತಾರೆ ಅದಕ್ಕೆ. ಜೀವಾವಧಿ ಶಿಕ್ಷೆಯಲ್ಲಿ ಜೈಲು ಸೇರಿದ್ರು ಕೂಡ ಧಿಮಾಕ್ ಬಿಟ್ಟಿಲ್ಲ ಅಂತೆ ಪ್ರಜ್ವಲ್. ಆದ್ರೆ ನಾನು ಯಾವುದೇ ಕೆಲಸ ಮಾಡಲ್ಲ, ನಾನು ಯಾಕ್ರಿ ಮಾಡಬೇಕು ಅನ್ನೋ ರೀತಿಯಲ್ಲಿ ಅಪರಾಧಿ ಈ ರೀತಿ ಖ್ಯಾತೆ ತೆಗೆದಿದ್ದಾರಂತೆ. ನನಗೆ ಕೆಲಸನೂ ಬೇಡ, ನಿಮ್ ಸಂಬಳನೂ ಬೇಡ, ಇದಕ್ಕೆ ಬೇಕಾದ್ರೆ ಫೈನ್ ಕಟ್ತೀನಿ ನಾನು ಕೋರ್ಟ್ನಲ್ಲಿ ಅಂತ ಪ್ರಜ್ವಲ್ ರೇವಣ್ಣ ಸಿಬ್ಬಂದಿ ಜೊತೆಗೆ ಜೈಲು ಅಧಿಕಾರಿಗಳ ಜೊತೆಗೆ ಖ್ಯಾತೆ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಸಿಗ್ತಾ ಇದೆ. ಸಹಜ ಐಷಾರಾಮಿ ಜೀವನ ಮಾಡಿದವರು, ಬಹಳ ಪ್ರಭಾವ ದುಡ್ಡಿದ್ದವರು, ಬಟ್ ಅದ್ಯಾವುದು ಕೂಡ ಈಗ ನಡೆಯಲ್ಲ. ಕೋರ್ಟೇ ಹೇಳ್ಬಿಟ್ಟಿದೆ ನೀವು ಅಪರಾಧಿ ಅಂತ. ಜೊತೆಗೆ ಜೀವ ಇರೋ ತನಕ ಜೈಲಲ್ಲೇ ಕೊಳಿಬೇಕು ಅಂತ ಕೂಡ ತೀರ್ಪು ಕೊಟ್ಟಾಗಿದೆ. ಅಂಥದ್ರಲ್ಲಿ ಜೈಲಲ್ಲಿರುವಂತಹ ನಿಯಮಗಳು ಕೈದಿಗಳು ಹೆಂಗ್ ಇರ್ತಾರೋ ಹಂಗೆ ಇರಬೇಕು ನೀವು. ಅದರ ಬಿಟ್ಟು ನಾನೇ ಫೈನ್ ಕಟ್ತೀನಿ, ಸಂಬಳ ಬೇಡ, ಕೆಲಸ ಬೇಡ ಅಂತ ಹೇಳಕ್ಕಾಗಲ್ಲ. ಎಲ್ಲಾ ಕೈದಿಗಳು ಹೇಗಿರ್ತಾರೋ ಹಾಗೆ ಇರಲೇಬೇಕಾದಂಥ ಅನಿವಾರ್ಯತೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಹೊರಗಡೆ ಇದ್ದಾಗ ಐಷಾರಾಮಿ ಜೀವನ ಲೀಡ್ ಮಾಡೋದವರು, ಬಟ್ ಈಗ ಕಾನೂನಿನ ಮುಂದೆ ಒಂದೇ ಅನ್ನುವಂಥ ತೀರ್ಪು ಬಂದಾಗಿದೆ. ಬಟ್ ಈಗ ಅಲ್ಲಿ ಜೈಲು ಅಧಿಕಾರಿಗಳು ಹೇಳುವಂತ ನಿಯಮಗಳನ್ನ ಪಾಲನೆ ಮಾಡಲೇಬೇಕು, ಅದು ಅನಿವಾರ್ಯ ಕೂಡ. ಬಟ್ ಯಾಕೆ ಈ ಖ್ಯಾತೆ ಅಂತ?
ಖಂಡಿತ. ಅಂದ್ರೆ ಈಗ ಪ್ರಜ್ವಲ್ ಈಗಾಗಲೇ ಎರಡು ದಿನಗಳ ಒಂದು ಸಜಾ ಕೈದಿಯಾಗಿ ಜೈಲಿನಲ್ಲಿ ಆ ಮುದ್ದಿನ ಮುರಿತಾ ಇದ್ದಾನೆ. ಆದ್ರೆ ಇನ್ನೂ ಕೂಡ ಆತನ ದಿಮಾಕು ಕಡಿಮೆ ಆಗಿಲ್ಲ ಅನ್ನೋದು ಕೆಲವೊಂದಷ್ಟು ಆ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಪ್ರಮುಖವಾಗಿ ಯಾವಾಗ ಈ ಒಂದು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಕೂಡ ಆ ಒಂದು ಬಿಳಿ ಬಟ್ಟೆಯನ್ನ ಧರಿಸ್ಬೇಕಾಗುತ್ತೆ. ಯಾಕಂದ್ರೆ ಸಜಾ ಕೈದಿಗೆ ಕೊಡುವಂತ ಆ ಡ್ರೆಸ್ ಕೋಡ್ ಏನಿದೆ ಅದನ್ನ ಆತ ಧರಿಸ್ಬೇಕಾಗುತ್ತೆ. ಅಲ್ಲದೆ ಎಂಟು ಗಂಟೆಗಳ ಕಾಲ ಕೆಲಸವನ್ನ ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಜೈಲಿನ ಸಜಾ ಕೈದಿ ಏನಿದ್ದಾರೆ ಅವ್ರ ನಿಯಮಗಳನ್ನ ಚಾಚು ತಪ್ಪದೆ ಪಾಲಿಸಬೇಕಾಗುತ್ತೆ. ಜೈಲಿನ ನಿಯಮಾವಳಿ ಅನುಸಾರ ಜೈಲು ಅಧೀಕ್ಷಕರು ಕೊಡುವಂತ ಒಂದು ಕೆಲವಷ್ಟು ಕೆಲಸಗಳನ್ನ ಅವ್ರಿಗೆ ಆಯ್ಕೆ ಮಾಡೋದಕ್ಕೆ ಕೊಟ್ಟಿರ್ತಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಬೇಕರಿ ಕೆಲಸ ಆಗಿರ್ಬೋದು, ಗಾರ್ಡನ್ ಒಂದು ಮೇಂಟೈನ್ ಮಾಡೋ ಮೇಂಟೈನ್ ಮಾಡುವಂತ ಕೆಲಸ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ತರಕಾರಿ ಬೆಳೆಯುವಂತ ಕೆಲಸ ಆಗಿರ್ಬೋದು, ಆ ಜೊತೆಗೆ ಮರ ಕೆಲಸ, ಹೀಗೆ ನಾನಾ ರೀತಿಯಾದಂತ ಕೆಲಸಗಳು ಕೂಡ ಜೈಲಿನಲ್ಲಿ ಇರುತ್ತೆ. ಅದನ್ನೇ ಆ ತರ ಸ್ವಂತವಾಗಿ ಯಾವ ಕೆಲಸದಲ್ಲಿ ನನ್ಗೆ ಇಂಟ್ರೆಸ್ಟ್ ಇದೆ ಆತರ ಆ ತರ ಒಂದು ಡಿಸಿಷನ್ ಮೇಕಿಂಗ್ ನ ಅವ್ರಿಗೆ ಕೊಟ್ಟಿರ್ತಾರೆ. ಅದಕ್ಕೆ ಅದು ತಕ್ಕ ಹಾಗೆ ಕೆಲಸಕ್ಕೆ ಸಂಬಳವನ್ನು ಕೂಡ ಕೊಡ್ಲಾಗುತ್ತೆ. ಅಂದ್ರೆ ಒಂದು ವರ್ಷದ ಕೌಶಲ್ಯ ರಹಿತ ಅಂತ ಹೇಳಿ ಒಂದು ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಮಥಿಂಗ್ ಏನೋ ಸಂಬಳದ ರೀತಿಯಲ್ಲಿ ಕೊಡ್ತಾರೆ. ಇಷ್ಟೆಲ್ಲ ಕೂಡ ಅಲ್ಲಿ ಪ್ರೊಸೀಜರ್ ನ ಮೇಂಟೈನ್ ಮಾಡಲೇಬೇಕು ಅಂತ ಯಾವುದೇ ರೀತಿಯಾದಂತ ಸಜಾ ಕೈದಿ ಹೋದಂತ ಸಂದರ್ಭದಲ್ಲಿ.
Okay
ಆದ್ರೆ ಇಲ್ಲಿ ಪ್ರಮುಖವಾಗಿ ಕೆಲವೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಆತ ಪ್ರಜ್ವಲ್ ರೇವಣ್ಣ ಹೇಳ್ತಾ ಇದ್ರೆ, ನಾನು ಐಷಾರಾಮಿ ಜೀವನವನ್ನ ಇಷ್ಟು ವರ್ಷಗಳ ಕಾಲ ಇಪ್ಪತ್ತೆಂಟು ವರ್ಷಕ್ಕೆ ಎಂ ಪಿ ಆಗಿರುವಂತ ವ್ಯಕ್ತಿ ನಾನು ಅಷ್ಟು ಸುಲಭವಾಗಿ ಕೆಲಸವನ್ನ ಮಾಡೋದಿಲ್ಲ, ಜೊತೆಗೆ ಸಂಬಳವನ್ನು ಕೂಡ ನಾನು ಕಟ್ಕೊ ಪಡ್ಕೊಳ್ಳೋದಿಲ್ಲ.
yes
ಆದ್ರೆ ನ್ಯಾಯಾಲಯಕ್ಕೆ ಇದನ್ನ ನಾನು ಕೆಲಸ ಮಾಡ್ತಾ ಇದ್ರೆ ಏನ್ ಫೈನ್ ಅಮೌಂಟ್ ಇದೆ ಅದನ್ನ ನಾನು ಕಟ್ತೀನಿ ಅಂತ ಹೇಳಿ ಒಂದು ರೀತಿಯಾದಂತ ದಿಮಾಕಿನ ಮಾತುಗಳನ್ನು ಕೂಡ ಆತ ಮಾಡ್ತಾ ಇದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
yes okay
ನೆನೆಯೂ ಕೂಡ ಏನು ಸರಿಯಾಗಿ ಊಟ ಮಾಡದೆ ಕಾಲವನ್ನ ಕಳೀತಾ ಇದ್ದಾನೆ ಅನ್ನೋ ಮಾಹಿತಿ ಇದೆ. ಒಟ್ಟಿನಲ್ಲಿ ಈತನ ನಡುವೆ ನಡವಳಿಕೆಯಿಂದಾಗಿ ಜೈಲಿನ ಸಿಬ್ಬಂದಿಗಳು ಕೂಡ ಸಾಕಷ್ಟು ಟಾರ್ಚರ್ ಎನಿಸುವಂತ ಆ ಮಾತುಗಳು ಕೂಡ ಜೈಲಿನ ಉನ್ನತ ಮೂಲಗಳಿಂದ ಮಾಹಿತಿ ಕೂಡ ಸಿಗ್ತಾ ಇದೆ. ಕಾದು ನೋಡ್ಬೇಕಾಗುತ್ತೆ, ಇನ್ನು ಎರಡನೇ ದಿನ ಆಗಿದೆ, ಇವತ್ತು ಏನಾಗುತ್ತೆ, ನಾಳೆ ಏನಾಗುತ್ತೆ, ಅದ್ರ ಮೇಲೆ ಡಿಸಿಷನ್ ಯಾವ ರೀತಿ ತೆಗೆದುಕೊಳ್ತಾರೆ ಜೈಲಿನ ಸಿಬ್ಬಂದಿಗಳು ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ.
Okay okay Ajay, yes
ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.